ಏನ್ ಸಮಸ್ಯೆ ಇರ್ಬೋದು ಅಂದ್ರೆ, ಆ ಟೀಮಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಅನ್ನೋ ಟೀಮಲ್ಲಿ ಎಲ್ಲ ಪ್ಲೇಯರ್ಸ್ಗಳು ತುಂಬಾ ಚೆನ್ನಾಗಿದ್ದಾರೆ.
ಹೌದು,
ಅಂದ್ರೆ ಯಾರಿಗೂ ಕೂಡ ಈ ಮಟ್ಟಕ್ಕೆ ಬರುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಪ್ಲೇಯರ್ಸ್ ಅಷ್ಟು ಚೆನ್ನಾಗಿರೋದ್ರಿಂದ ಫಸ್ಟು ಸೆಕೆಂಡ್ ಥರ್ಡ್ ರಲ್ಲಿ ಅವರು ಬರ್ತಾರೆ ಅಂತ ಅನ್ಕೊಂಡು, ಏನ್ ಇರ್ಬೋದು ಅಂತ, ಏನ್ ಸಮಸ್ಯೆ ಇರ್ಬೋದು ಅಂತ?
ಅನ್ಕೊಂಡೇ ಇರ್ಲಿಲ್ಲ. ಹೌದು, ವೆರಿ ಟ್ರೂ. ಮೇನ್ಲಿ ಓವರ್ ಕಾನ್ಫಿಡೆನ್ಸ್ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ಟೀಮಲ್ಲಿ ಸಖತ್ತಾಗಿದ್ದಾರೆ ಬಿಡುಗರು ಅನ್ನೋದು ಯಾವತ್ತು ಬರುತ್ತೋ ಅವಾಗ ಆಟೋಮೆಟಿಕಲಿ ಅದು ಡೆಮೊಲಿಷ್ ಆಗ್ತಾ ಹೋಗ್ತಾ ಆಗುತ್ತೆ.
ಹ್ಮ್
ಸೊ ಕಾನ್ಫಿಡೆನ್ಸ್ನ ಯಾವತ್ತು ಹಂಗೆ ಬರೀ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು ಹೊರತು ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ಸೊ ಹೈದರಾಬಾದ್ ಮೇಲೆ ಆಗಿದ್ದು ಅದೇ.
ಹ್ಮ್ ಹ್ಮ್
ಓಪನಿಂಗ್ ಬ್ಯಾಟ್ಸ್ಮನ್ ಟ್ರಾವಿಸ್ ಹೆಡ್ ಮತ್ತೆ ಶರ್ಮಾ ಇಬ್ಬರು ನಿಂತ್ಕೊಂಡ್ರೆ ಸಾಕು, 6 ಓವರ್ಗೆ ಸ್ಟಾರ್ಟಿಂಗೇ ಪವರ್ ಪ್ಲೇ 80-90 ಬರುತ್ತೆ ಅಂತ ಇದ್ರು.
ಹ್ಮ್ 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 ಹ್ಮ್
ಆದರೆ ಏನಾಗಿದ್ದಲ್ಲಿ ಎಲ್ಲ ಮ್ಯಾಚಸ್ಸಲ್ಲೂ ಬರಲಿಲ್ಲ. ಒಂದೇ ಒಂದು ಮ್ಯಾಚು 240 ಸಮಥಿಂಗ್ ಹೊಡೆದ್ರು. ಅದು ಬಿಟ್ಟರೆ ಇನ್ನು ಹೈದರಾಬಾದ್ ಅಂತ ಹೇಳ್ಕೊಳ್ಳೋ ಸ್ಕೋರ್ ಎಲ್ಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ನಮ್ಮ RCB ಅವರು ಅಂದರೆ ಒಂದು ಸ್ವಲ್ಪ ಈಗ ಕನ್ಸಿಸ್ಟೇಗಿದೆ, ಎಲ್ಲರ ಪರ್ಫಾರ್ಮೆನ್ಸನ್ನು ತುಂಬ ಗುಣಮಟ್ಟದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂಥರ ಯಾವುದೋ ಸಿಮೆಂಟ್ಗಳು ಬರ್ತಾರಲ್ಲ, ಸದೃಢ ಸಿಮೆಂಟ್ ಅಂತ, ಆ ಥರ ನಮ್ಮ RCB ಅವ್ರದ್ದು ಒಳ್ಳೆ ಗಟ್ಟಿಯಾಗಿದೆ ಬೇಸೀಗ.
ಹೌದು, ಬೇಸಿದೆ, ಗಟ್ಟಿಯಾಗಿದೆ. ಓಕೆ, ನೀವು ಹೇಳಿ, ಈಗ RCB ಅಂದ್ರೆ ಇಷ್ಟ ಅಂತ ಹೇಳಿದ್ರಿ. ಸೊ RCB ಎಷ್ಟು ಹೊಡಿಬಹುದು ಇವತ್ತು?
ಹೌದು. 180 ಹೊಡಿತಾರೆ.
180 ಸಾಕಾ? ಇನ್ನೂ ಜಾಸ್ತಿ ಬೇಡವಾ?
ಸಾಕು, ಇನ್ನೂ ಬೇಕು.
ಇನ್ನೂ 300 ಟಚ್ ಆಗಬೇಕು, ಆವಾಗಲೇ ಒಂದು ಮಜಾ. ಅಂದ್ರೆ ನಮಗೊಂದು ಇದು ಜಾಸ್ತಿ ಇರುತ್ತೆ.
ರನ್ ರೇಟ್ ಜಾಸ್ತಿ ಆಗುತ್ತಲ್ಲ.
ಅಂದ್ರೆ ಅವರು 180 ಹೊಡೆದ್ರೆ ಅದನ್ನ ಕಟ್ಟಾಕ್ಬೋದು ಅನ್ನೋ ಕಾನ್ಫಿಡೆನ್ಸ್ ಅವ್ರಿಗೆ, ಅದನ್ನೇ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಅಂದ್ರೆ.
ಹ್ಞೂ.